ಇವತ್ತಿನ ಈ ವಿಷಯವನ್ನ ಚರ್ಚೆ ಮಾಡಬೇಕಂತ ಹೇಳಿ ದುಂಡಪ್ಪಜರು ನಿನ್ನೆ ದಿನ ನಮಗೆ ವಿಷಯ ಹೇಳಿ ಈ ವಿಷಯದ ಕುರಿತು ನೀವು ಮಾತಾಡಬೇಕು ಅಂತ ಕೇಳ್ಕೊಂಡ್ರು. ಈ ವಿಷಯದ ಬಗ್ಗೆ ನನಗೇನು ಅಷ್ಟೊಂದು ಜ್ಞಾನ ಇಲ್ಲದಿದ್ದರೂ ಎಷ್ಟು ತಿಳಿತದೋ ಅಷ್ಟು ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾಯಿ ಮತ್ತು ಮಕ್ಕಳ ಸಂಬಂಧ. ಈ ತಾಯಿ ಮತ್ತು ಮಕ್ಕಳ ಸಂಬಂಧ ಯಾವಾಗಿನಿಂದ ಪ್ರಾರಂಭ ಆಗ್ತದೆ? ತಾಯಿ ಮತ್ತು ಮಕ್ಕಳ ಸಂಬಂಧ ಗರ್ಭದಲ್ಲಿ ಪ್ರಾರಂಭ ಆಗ್ತದೆ. ಗರ್ಭದಲ್ಲಿ ಪ್ರಾರಂಭ ಆಗಿ ಪ್ರಸವ ಆಗುವವರೆಗೇನೂ ಇರ್ತದೆ, ಆದ ನಂತರನೂ ಇರ್ತದೆ. ಆ ಗರ್ಭದಲ್ಲಿ ಹೆಂಗ ಸಂಸ್ಕಾರ ನೀಡಬಹುದು, ಗರ್ಭದಲ್ಲಿ ನಾವು ಯಾವ ರೀತಿ ಬೆಳವಣಿಗೆ ಮಗು ಆಗ್ತದೆ ಅನ್ನೋದನ್ನ ನಾವು ಮೊದಲಿಗೆ ತಿಳ್ಕೊಂಡು ನಂತರ ನಾವು ಏನೇನು ಸಂಸ್ಕಾರ ಕೊಡಬೇಕು ಅಂತಂದು ತಿಳ್ಕೊಬೇಕಾಗ್ತದೆ. ತಾಯಿ ಮತ್ತು ಮಕ್ಕಳ ಸಂಬಂಧ ಗರ್ಭ ಧಾರಣೆ ಆಗಿದೆ ಅಂತಂದು ಗೊತ್ತಾದ ತಕ್ಷಣವೇ ಸಂಬಂಧ ಸ್ಟಾರ್ಟ್ ಆಗ್ತದೆ. ಈ ಗರ್ಭಧಾರಣೆ ಆಗಿದೆ ಅಂತಂದು ತಿಳಿದ ತಕ್ಷಣನೇ ಅಲ್ಲಿ ಬಾಂಧವ್ಯ, ಒಂದು ಸಂಬಂಧ ಸ್ಟಾರ್ಟ್ ಆಗ್ತದೆ. ಈ ಗರ್ಭದಲ್ಲಿ ವಿಜ್ಞಾನ ಹೇಳುವ ಪ್ರಕಾರ ನಾಲ್ಕನೇ ತಿಂಗಳಿನ ನಂತರ ನರಗಳ ಡೆವಲಪ್ಮೆಂಟ್, ನರಮಂಡಲದ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಸುಮಾರು ಎಂಬತ್ತರಷ್ಟು ಮೆದುಳು ಗರ್ಭದಲ್ಲಿಯೇ ಬೆಳವಣಿಗೆ ಆಗ್ತದೆ. ಪ್ರತಿ ಸೆಕೆಂಡಿಗೆ ಇಂತಿಷ್ಟು ನರಗಳು ಅಂತಂದು ಹುಟ್ಕೊಳ್ತವೆ. ಸೊ ಐದನೇ ತಿಂಗಳು, ಆರನೇ ತಿಂಗಳು, ಐದನೇ ತಿಂಗಳ ನಂತರ ಕಿವಿ ಕೇಳಕ್ ಸ್ಟಾರ್ಟ್ ಆಗ್ತವೆ ಮಗುಂದು. ನೀವೇನು ಮಾತಾಡ್ತೀರಿ ಅದನ್ನ ಅನುಭವಿಸ್ತಾವ, ಅದನ್ನ ಕೇಳ್ತಾವ. ಐದನೇ ತಿಂಗಳ ನಂತರ ಹೊಟ್ಟೆಲಿ ಮಗು ಒದಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಕಿಕ್ಕಿಂಗ್ ಅಂತ ಹೇಳ್ತೀವಿ.
ಆವಾಗಿನಿಂದ ನೀವು ಈ ಮಗು ಮತ್ತು ತಾಯಿಯ ಸಂಬಂಧ ಹೆಂಗಿರ್ತದೆ ಅಂತಂದ್ರೆ, ನೀವು ಧನಾತ್ಮಕ ವಿಚಾರ ಮಾಡಿದರೆ ಧನಾತ್ಮಕವಾಗಿ ಪ್ರತಿಕ್ರಿಯೆ ನೀಡ್ತದೆ, ಋಣಾತ್ಮಕವಾಗಿ ವಿಚಾರ ಮಾಡಿದರೆ ಋಣಾತ್ಮಕವಾಗಿ ಬೆಳವಣಿಗೆ ಆಗ್ತದೆ. ವಿಜ್ಞಾನದಲ್ಲಿಯೂ ಸಹಿತ ಹೇಳ್ತಾರೆ, ಸೆರೆಟೋನಿನ್ ಅನ್ನೋ ಒಂದು ಕೆಮಿಕಲ್ ಅದು ಸಂತೋಷವನ್ನ ಅನುಭವ ಅನುಭವ ಆದಾಗ ಬಿಡುಗಡೆ ಆಗುವಂತ ಒಂದು ಹಾರ್ಮೋನ್. ಅದು ನೀವು ಯಾವಾಗ ಸಂತೋಷದಿಂದ ಇರ್ತೀರಿ ಆವಾಗ ಮಗುನು ಕೂಡ ಸಂತೋಷದ ಭಾವ ವ್ಯಕ್ತಪಡಿಸ್ತದೆ. ಯಾವಾಗ ನೀವು ದುಃಖದಲ್ಲಿ ಇರ್ತೀರಿ ಮಗುನು ಕೂಡ ಖಿನ್ನತೆಗೆ ಒಳಗಾಗ್ತದೆ. ಹಾಗಾಗಿ ಈ ಸಂಬಂಧ ನಾವು ಯಾವ ರೀತಿ ಗರ್ಭಧಾರಣೆ ಆದ ಮೇಲೆ ತಾಯಂದಿರು ಯಾವ ರೀತಿ ಇರ್ತಾರೋ ಆ ರೀತಿ ಮಗು ಪ್ರತಿಕ್ರಿಯಿಸ್ತಾ ಹೋಗ್ತದೆ. ಸೊ ಹಾಗಾಗಿ ಈ ಮಗುವಿನ ಬೆಳವಣಿಗೆಗೆ, ಪ್ರತಿಯೊಂದು ಬೆಳವಣಿಗೆಗೆ ತಾಯಿಯಲ್ಲಿರುವಂತಹ ಸಂಸ್ಕಾರ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಏನೂ ಮಾಡಲೇ ಇಲ್ಲ ಅಂದ್ರೂ ನಾವು ಪ್ರತಿದಿನ ಪೂಜಾ ಪುನಸ್ಕಾರ ಮಾಡ್ತಿರ್ತೀವಿ. ಆಹಾರ ಪದ್ಧತಿಯನ್ನ ಭಾರತೀಯ ಸಂಸ್ಕೃತಿ ಪ್ರಕಾರ ಅಳವಡಿಸ್ಕೊಂಡಿರ್ತೀವಿ. ಅಟ್ಲೀಸ್ಟ್ ನಾವು ಮಂತ್ರಗಳನ್ನ ಕೇಳ್ತಿರ್ತೀವಿ, ಸಂಗೀತವನ್ನ ಕೇಳ್ತಿರ್ತೀವಿ. ಸೊ ಇದೆಲ್ಲವೂ ಕೂಡ ಆ ಮಗುವಿನ ಮೇಲೆ ಪರಿಣಾಮ ಬೀರ್ತಿರ್ತದೆ. ಪ್ರತಿಯೊಂದನ್ನೂ ಮಗು ಗಮನಿಸ್ತಾ ಇರ್ತದೆ. ಅದೇ ನಾವೇನಾದರೂ ದುಃಖದಲ್ಲಿ ತಾಯಿ ಇದ್ರೆ ಅದನ್ನ ನೆಗೆಟಿವ್ ಆಗಿ ತಗೊಳ್ತಾ ಹೋಗ್ತದೆ. ಇದನ್ನ ಪುರಾಣ ಕಥೆಗಳಲ್ಲಿಯೂ ಸಹಿತ ನಾವು ಕೇಳ್ಕೊಂಡು ಬರ್ತೀವಿ. ಕೃಷ್ಣ ಪರಮಾತ್ಮನು ಸುಭದ್ರೆಗೆ ಚಕ್ರವ್ಯೂಹದ ಬಗ್ಗೆ ಹೇಳುವಾಗ ಸುಭದ್ರೆ ಕೇಳ್ತಾ ಕೇಳ್ತಾ ಕೇಳ್ ಹೇಗೆ ಚಕ್ರವ್ಯೂಹವನ್ನು ಭೇದಿಸಬೇಕು ಅನ್ನೋದನ್ನ ಹೇಳ್ತಿರ್ತಾನೆ ಪ ಕೃಷ್ಣ ಪರಮಾತ್ಮ. ಕೇಳ್ತಾ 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 ಸುಭದ್ರೆ ಮಲಗಿ ನಿದ್ರೆಗೆ ಹೋಗ್ತಾಳೆ. ಆ ನಿದ್ರೆಗೆ ಹೋಗಿದ್ದಾಳೆ ಅಂತನೂ ಗೊತ್ತಾಗೋದಿಲ್ಲ. ಕೃಷ್ಣ ಪರಮಾತ್ಮ ಹೇಳ್ತಾ ಇರ್ತಾನೆ. ಆವಾಗ ಹ್ಞೂ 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 ಅಂತ ಹೇಳ್ತಿರ್ತದೆ ಅಂತ ಮಗು ಗರ್ಭದಲ್ಲಿ ಒಳಗಡೆ ಕೂತ್ಕೊಂಡು. ನಂತರ ಹಿಂತಿರುಗಿ ನೋಡಿದಾಗ ಅವಳು ನಿದ್ರೆಗೆ ಹೋಗಿರ್ತಾಳೆ. ಆವಾಗ ಪರಮಾತ್ಮನಿಗೆ ಅರ್ಥ ಆಗ್ತದೆ, ಇಲ್ಲಿ ತನಕ ಹ್ಞೂ ಅಂದದ್ದು ಒಳಗಿನ ಮಗು ಅಂತಂದು.
ಅದೇ ಮಗು ದೊಡ್ಡದಾಗಿ ಚಕ್ರವ್ಯೂಹವನ್ನ ಭೇದಿಸ್ಲಿಕ್ಕೆ, ಅಂದ್ರೆ ಅವನು ಕೃಷ್ಣ ಪರಮಾತ್ಮ ಅರ್ಧ ಕಥೆಯನ್ನ ಅರ್ಧ ಅರ್ಧಕ್ಕೆ ನಿಲ್ಸಿರ್ತಾನೆ. ಹೇಗೆ ಚಕ್ರವ್ಯೂಹವನ್ನ ಭೇದಿಸಬೇಕು ಅನ್ನೋದನ್ನ ಹೇಳಿರ್ತಾನೆ, ಹೊರಗೆ ಹೆಂಗ್ ಬರ್ಬೇಕು ಅನ್ನೋದು ಹೇಳಿರೋದಿಲ್ಲ. ಹಾಗಾಗಿ ಅಭಿಮನ್ಯು ಚಕ್ರವ್ಯೂಹವನ್ನ ಭೇದಿಸ್ತಾನೆ. ಅಂದ್ರೆ ಆವಾಗ ಭೇದಿಸೋದು ಹೇಗೆ ಅನ್ನೋದನ್ನ ಗರ್ಭದಲ್ಲಿ ಕೂತ್ಕೊಂಡೇ ಕೇಳಿರ್ತಾನೆ ಅಭಿಮನ್ಯು. ಅದು ಸುಳ್ಳಲ್ಲ, ಪ್ರತಿಯೊಂದನ್ನೂ ಆಲಿಸ್ತಿರ್ತದೆ, ಪ್ರತಿಯೊಂದನ್ನೂ ಕೇಳ್ತಿರ್ತದೆ ಮಗು. ಹಾಗಾಗಿ ಅದೇ ರೀತಿ ಹಿರಣ್ಯಕಶಪ ರಾಕ್ಷಸ ರಾಜ, ರಾಕ್ಷಸರ ಯೂಶುವಲಿ ನಾವು ಹೆಂಗೆ ಹೇಳ್ತೀವಿ ರೀ, ರಾಕ್ಷಸರ ಹೊಟ್ಟೆಯಲ್ಲಿ ರಾಕ್ಷಸರು ಹುಟ್ಟುತ್ತಾರೆ, ದೇವ್ರ ಹೊಟ್ಟೆಯಲ್ಲಿ ದೇವ್ರು ಹುಟ್ಟುತ್ತಾರೆ ಅಂತ. ಸೊ ರಾಕ್ಷಸರ ಹೊಟ್ಟೆಯಲ್ಲಿ ರಾಕ್ಷಸ ಹುಟ್ಟಬೇಕಿತ್ತು. ಹಿರಣ್ಯಕಶಪನ ಹೆಂಡತಿ ಅವಳು ಮಹಾವಿಷ್ಣುವಿನ ಪಠನ ಮಾಡಿ ಒಂದು ಸದ್ಗುಣವುಳ್ಳ ಮಗುವನ್ನ ಪಡಿಬೇಕು ಅಂತಂದು ಅವಳು ವಿಷ್ಣುವನ್ನ ವಿಷ್ಣುವನ್ನ ಆದ ಆರಾಧಿಸ್ತಾ ಬರ್ತಾಳೆ. ಕೊನೆಗೆ ಮಗು ಹುಟ್ಟುತ್ತದೆ, ಅದು ಪ್ರಹ್ಲಾದ. ಅದೇ ಭಕ್ತ ಪ್ರಹ್ಲಾದ ಅಂತಂದು ಪುರಾಣದಲ್ಲಿ ನಾವು ಕೇಳ್ತಾ ಬರ್ತೀವಿ. ಆ ಭಕ್ತ ಪ್ರಹ್ಲಾದ ಯಾವ ರೀತಿ ಭಕ್ತಿಯನ್ನ ತೋರಿಸಿದ್ರು, ಯಾವ ರೀತಿ ಸಂಸ್ಕಾರಯುತವಾದ ಮಗು ಅಲ್ಲಿ ಇತ್ತು ಅನ್ನೋದನ್ನ ನಾವು ಮುಂದೆ ಕಥೆಯಲ್ಲಿ ಕೇಳ್ತೀವಿ. ಅದೇ ರೀತಿ ಶಿವಾಜಿ ಮಹಾರಾಜ್, ಶಿವಾಜಿ ಮಹಾರಾಜರ ತಾಯಿ ಅವಳು ಈ ಮೊಘಲರ ಹಿಂಸೆಯನ್ನ ನೋಡಿ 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 ಇನ್ನೂ ಮದುವೆ ಆಗೋಕ್ಕಿಂತ ಮುಂಚೆನೆ ಅವಳು ನಿರ್ಧಾರ ಮಾಡಿದ್ಲಂತೆ, ನಾನು ಮಗುವನ್ನ ಪಡೆದ್ರೆ ಒಂದು ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು, ಅಂತ ಮಗು ಒಂದು ರಾಮರಾಜ್ಯವನ್ನ ಮಾಡುವಂಥ ಮಗುವನ್ನ ಪಡಿಬೇಕು ಅಂತಂದು ನಿರ್ಧಾರ ಮಾಡಿ ನಂತರ ಗರ್ಭದಲ್ಲಿ ಇರುವಾಗಲೂ ಕೂಡ ನಂತರ ಸಂಸ್ಕಾರ ಕೊಡ್ ಆ ಅದೇ ರೀತಿ ಸಂಸ್ಕಾರವನ್ನ ಕೊಡ್ತಾ ಬಂದಾಗ ಶಿವಾಜಿ ಮಹಾರಾಜನು ಛತ್ರಪತಿಯಾಗಿ ಬದಲಾಗುವಂಥದ್ದು. ಹದಿನಾರನೇ ವಯಸ್ಸಿನಲ್ಲಿ, ಹದಿನಾರನೇ ವಯಸ್ಸು ಅಂದ್ರೆ ಅತಿ ಚಿಕ್ಕ ವಯಸ್ಸಿನಲ್ಲಿ ರಾಜ್ಯವನ್ನ ಪಡೆದುಕೊಳ್ಳುವಂಥ ಸ್ಥಿತಿ. ಹಾಗೆ ಈ ಎಲ್ಲ ಕಥೆಗಳನ್ನ ನಾವು ನೋಡ್ತಾ ಬಂದ್ರೆ ಈ ಗರ್ಭ ಸಂಸ್ಕಾರ ಅನ್ನೋದು ಅತಿ ಮುಖ್ಯ. ಈ ಗರ್ಭದಲ್ಲಿರುವಾಗ ಇತ್ತೀಚೆಗೆ ವಿಜ್ಞಾನದಲ್ಲಿ ಹೇಳ್ತಾರೆ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂದ್ರೆ first trimester, second trimester, third trimi trimester ಅಂತ ಹೇಳ್ತಾರೆ. ಅಲ್ಲಿ ಯಾವ್ಯಾವ ರೀತಿಯ ಟ್ರೀಟ್ಮೆಂಟ್ ಅನ್ನ ನಾವು ಕೊಡಬೇಕು, ಚಿಕಿತ್ಸೆಯನ್ನ ಕೊಡಬೇಕು. ಈಗ ಇತ್ತೀಚೆಗೆ ಅದನ್ನ ಚಿಕಿತ್ಸೆಯಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ನಾವು. ಯಾಕಂತಂದ್ರೆ ಎಲ್ಲಾನು ನಾವು ಭಾರತೀಯ ಸಂಸ್ಕೃತಿಯನ್ನ ಮರಿತಾ ಹೋಗ್ತಾ ಇದ್ದೀವಿ. ಹಾಗಾಗಿ ಅದನ್ನ ಚಿಕಿತ್ಸೆಯ ರೂಪದಲ್ಲಿ ಕೊಡುವಂಥದ್ದು ನಮ್ಗೆ ಬೇಕಾಗಿದೆ. ಕೆಲವೊಂದು ಆಸ್ಪತ್ರೆಗಳಲ್ಲೂ ಕೂಡ ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಈ ಸಂಗೀತವನ್ನ, ಯಾವ್ಯಾವ ಸಂಗೀತವನ್ನ ಆ ಗರ್ಭಿಣಿಯರಿಗೆ ನಾವು ಮೊದಲನೇ ಹಂತದಲ್ಲಿ ಕೇಳಿಸ್ಬೇಕು, ಎರಡನೇ ಹಂತದಲ್ಲಿ ಕೇಳಿಸ್ಬೇಕು, ಮೂರನೇ ಹಂತದಲ್ಲಿ ಕೇಳಿಸ್ಬೇಕು ಅನ್ನೋದನ್ನು ಸಹಿತ ವಿಜ್ಞಾನದಲ್ಲಿ ಅದನ್ನ ಕಂಡುಕೊಂಡು ಅವರಿಗೆ ಆಯಾ ಸಂಗೀತವನ್ನ ಕೇಳಿಸಲಿಕ್ಕೆ ಕೆಲವೊಂದು ಸಿಡಿಗಳನ್ನ, ಆಡಿಯೋಗಳನ್ನ ಮಾಡಿ ಅವ್ರಿಗೆ ಕೊಡಲಾಗ್ತಾ ಇದೆ. ಸಂಗೀತ ಕೂಡ ಅಲ್ಲಿ ಅತಿ ಹೆಚ್ಚು ಪರಿಣಾಮ ಬೀರುವಂಥದ್ದಾಗಿದೆ. ಸೊ ಮನಸ್ಸನ್ನ ಶಾಂತಗೊಳಿಸುವಂತಹ ಕೆಲವೊಂದು ಸಂಗೀತಗಳನ್ನ, ಕೆಲವೊಂದು ರಾಗಗಳನ್ನ ಅಲ್ಲಿ ನಾವು ಪಟ್ಟಿ ಮಾಡಿ ಇಂತಹ ರಾಗವನ್ನ ನೀವು ಕೇಳಬೇಕು ಅನ್ನೋದನ್ನ ಪಟ್ಟಿ ಮಾಡಿ ಕೊಡಲಾಗ್ತಾ ಇದೆ. ಅದಷ್ಟೇ ಅಲ್ಲದೆ ಆಹಾರ ಪದ್ಧತಿಯು ಕೂಡ ನಮ್ದು ಇದೇ ರೀತಿ ಇರಬೇಕು. ಯಾಕೆ ಆಹಾರ ಪದ್ಧತಿ ಇರಬೇಕು ಅಂತಂದ್ರೆ ನಾವು ಏನನ್ನ ತಿಂತೀವಿ ಅದನ್ನ ವಿಚಾರ ಮಾಡ್ತೀವಿ, ಅದೇ ರೀತಿ ವಿಚಾರ ಮಾಡ್ತೀವಿ ಅನ್ನೋದನ್ನ ಭಗವದ್ಗೀತೆಯಲ್ಲಿ ನಾವು ಕೇಳ್ತೀವಿ. ಯಾವ ರೀತಿಯ ಆಹಾರವನ್ನ ನಾವು ಸೇವಿಸ್ತೀವೋ ಅದೇ ರೀತಿ ಅದೇ ರೀತಿ ನಮ್ಮ ವಿಚಾರಗಳು ಸಹಿತ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಈ ಅತಿ ರಾಜಸಿಕ ಆಹಾರವನ್ನ ತೆಗೆದುಕೊಂಡ್ರೆ ನಮ್ಮ ಭಾವನೆಗಳು ಸಹಿತ, ನಮ್ಮ ಮನಸ್ಸು ಸಹಿತ ಅದೇ ರೀತಿ ಇರ್ತದೆ. ಸಾತ್ವಿಕ ಆಹಾರಗಳನ್ನ ತೆಗೆದುಕೊಂಡ್ರೆ ನಮ್ಮ ಮನಸ್ಸು ಸಹಿತ ಅದೇ ರೀತಿ ಸಾತ್ವಿಕತೆಯಿಂದ ಇರ್ತದೆ ಅಂತಂದು ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ಇವನ್ನೆಲ್ಲ ಕೇಳ್ತಾ ಬಂದಾಗ ನಮ್ಮ ಆಹಾರ ಪದ್ಧತಿ ಹೇಗಿರ್ಬೇಕು ಅನ್ನೋದನ್ನು ಸಹಿತ ನಮ್ಮ ಪುರಾಣಗಳಲ್ಲಿ ಬ ಬರೆದಿಟ್ಟಿದ್ದಾರೆ. ಅದನ್ನ ನಾವು ಕೇಳಬೇಕು, ತಿಳ್ಕೋಬೇಕು, ಅದನ್ನ ಮುಂದಿನ ಜನಾಂಗಕ್ಕೆ ನಾವು ಹೇಳ್ತಾ ಹೋಗ್ಬೇಕು. ಆಗ ಮಾತ್ರ ಈ ಸಂಸ್ಕಾರವನ್ನ ನಾವು ಮುಂದಿನ ಜನಾಂಗಕ್ಕೆ ಒಳ್ಳೆಯ ಸಂಸ್ಕಾರವನ್ನ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಈ ಬರೀ ಗರ್ಭದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಾವು ಮೆದುಳನ್ನ ಮೆದುಳು ಬೆಳವಣಿಗೆ ಆಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಈ ಗರ್ಭ ಸಂಸ್ಕಾರ ಅನ್ನೋದು ಮೊಟ್ಟ ಮೊದಲ ಸಂಸ್ಕಾರ ಅಂತ ಹೇಳ್ತೀವಿ. ಸೊ ಗರ್ಭ ಸಂಸ್ಕಾರ ಅನ್ನೋದು ಬಹಳ ಅತಿ ಮುಖ್ಯ. ಯಾಕಂದ್ರೆ ಈ ಬಿಲ್ಡಿಂಗಿಗೆ ಅಡಿಪಾಯ ಮುಖ್ಯ ಆಗ್ತದೆ.
ಅದೇ ರೀತಿ ನಮ್ಮ ಮನುಷ್ಯನ ಬೆಳವಣಿಗೆಗೆ ಈ ಗರ್ಭ ಸಂಸ್ಕಾರ ಅತಿ ಅವಶ್ಯಕ ಆಗಿರ್ತದೆ. ಯಾಕಂತಂದ್ರೆ ಇಲ್ಲಿ ನಾವು ಸ್ಟ್ರಾಂಗ್ ಆಗಿ ಅಡಿಪಾಯ ಹಾಕಿದ್ರೆ ಮಾತ್ರ ಮುಂದೆ ಅವರ ಬೆಳವಣಿಗೆ ಒಳ್ಳೆಯದಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಾವು ಈಗ ಹುಟ್ಟಿದ ಮೇಲೆ ನಾವು ಎ ಬಿ ಸಿ ಡಿ ಬರ್ಸ್ತೀವಿ, ಅ ಐ ಬರ್ಸ್ತೀವಿ, ಎಲ್ಲ ಅಕ್ಷರ ಜ್ಞಾನ ಕೊಡ್ತೀವಿ. ಅವನು ಆ ಮಗು ಫಸ್ಟ್ ರ್ಯಾಂಕೇ ಬರಬೇಕು ಅಂತಂದು ನಾವು ಬಯಸ್ತಿರ್ತೀವಿ. ಅವನು ಫಸ್ಟ್ ರ್ಯಾಂಕು ಬರ್ತಾನೆ. ಅವನು ನಾವು ಬಯಸಿದ ಹಾಗೆ ಆ ಒಂದು ಎಂ ಬಿ ಬಿ ಎಸ್ ಸೀಟೋ ಅಥವಾ ಇಂಜಿನಿಯರಿಂಗ್ ಸೀಟೋ ತಗೊಂಡು ಟಾಪ್ ರ್ಯಾಂಕಲ್ಲಿ ಬರ್ತಾನೆ. ಮುಂದೆ ಒಂದು ದಿನ I A S officer ಆಗ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೋದು. ಆದರೆ ಮುಖ್ಯವಾಗಿ ಈ ಒಳ್ಳೆಯ ಸಂಸ್ಕಾರ, ಭಾರತೀಯ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಅಂದ್ರೆ ಏನು, ಒಳ್ಳೆಯ ಸಂಸ್ಕಾರ ಇರ್ಲಿಲ್ಲ ಅಂತಂದ್ರೆ ಅವನು ಎಷ್ಟೇ ದೊಡ್ಡವನಾಗಿದ್ರೂ ಕೂಡ ದಾರಿ ತಪ್ಪುವಂತ ಬಹಳಷ್ಟು ಆ ಒಂದು ಸಾಧ್ಯತೆಗಳಿರ್ತದೆ. ಆ ದಾರಿ ತಪ್ಪಲಾರದೆ ಒಂದು ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ರೂ ಕೂಡ ಮನಸ್ಸು ಬಹಳ ಚಂಚಲ ಆಗಿರ್ತದೆ. ಇತ್ತೀಚೆಗೆ ನಾವು ಹೇಳ್ತೀವಿ, ಈ ಅತಿ ಭ್ರಷ್ಟರು ಅಂತಂದ್ರೆ ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರೇ ಭ್ರಷ್ಟರಾಗ್ಲಿಕ್ಕೆ ಅರ್ಹರಿರ್ತಾರೆ. ಯಾಕಂತಂದ್ರೆ ಎಲ್ಲಾ ಭ್ರಷ್ಟಾಚಾರ ಮಾಡಿದವರು ಅತಿ ಬುದ್ಧಿವಂತರು, I A S officers ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು, ಎಲ್ಲಾ ತಿಳ್ಕೊಂಡವರು. ಆ ಭ್ರಷ್ಟತನಕ್ಕೆ ದಾರಿ ಮಾಡಿ ಕೊಡಬಾರ್ದು ಅಂತಂದ್ರೆ ಈ ಸಂಸ್ಕಾರವನ್ನ, ಭಾರತೀಯ ಸಂಸ್ ಸಂಸ್ಕೃತಿಯನ್ನ ನಾವು ಮೊದಲು ಅಡಿಪಾಯದಲ್ಲಿ ಹಾಕಿದ್ರ ಹಾಕಿದಾಗ ಮಾತ್ರ ಅವರ ಒಳ್ಳೆಯ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಸಂಸ್ಕಾರವನ್ನ ತಾಯಿ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಈ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತೀವಿ. ಹಾಗಾಗಿ ತಾಯಿ ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ಒಳ್ಳೆಯದನ್ನೇ ಬಯಸ್ತಾಳೆ. ಹಾಗೆ ಒಂದು ಸಂಸ್ಕೃತದಲ್ಲಿ ಹೇಳ್ತಾರೆ, ಕುಪುತ್ರೋ ಜಾಯೇತ್ ಜಾಯೇತ್ ಕ್ವಚಿದಪಿ ಕುಮಾತಾ ನ ಭವತಿ ಅಂತ. ಅಂದ್ರೆ ಒಬ್ಬ ಒಳ್ ಕೆಟ್ಟ ಮಗ ಹುಟ್ಟಬಹುದು, ಆದ್ರೆ ಯಾವಾಗಲೂ ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾವಾಗಲೂ ನಮಗೆ ತಾಯಿ ಕೆಟ್ಟದ್ದನ್ನ ಬಯಸೋದೇ ಇಲ್ಲ, ತಾಯಿ ಒಳ್ಳೆಯದನ್ನೇ ಬಯಸ್ತಾಳೆ. ನಾವು ಎಷ್ಟೇ ಕೆಟ್ಟದ್ದನ್ನ ಬಯಸಿದ್ರು ಕೂಡ ತಾಯಿ ನಮಗೆ ಒಳ್ಳೆಯದನ್ನೇ ಬಯಸ್ತಾಳೆ. ಆ ಬಾಂಧವ್ಯ ಏನಿದೆ ಅಲ್ಲ, ನಾವು ಎಷ್ಟೇ ತಪ್ಪು ಮಾಡಿದ್ರು ಹೊಡಿತಾಳೆ, ಮತ್ತೆ ಮರಿತಾಳೆ, ಹಾ ಅದು ಆ ಬಾಂಧವ್ಯ ಅದೇ ರೀತಿ ಉಳ್ಕೊಂಡು ಹೋಗ್ತದೆ. ಅದೇ ಈ ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿ ಏನಾಗ್ತದೆ ಅಂತಂದ್ರೆ, ನಾವು ಹದಿನಾರು ವಯಸ್ಸಿಗೆ ಬಂದ್ವಿ ಅಂತಂದ್ರೆ, ಅಂದ್ರೆ ಒಂದು ಪ್ರೌಢಾವಸ್ಥೆಗೆ ಬಂದ್ವಿ ಅಂತಂದ್ರೆ ಹೊರಗೆ ದಬ್ತಾರೆ. ಅಂದ್ರೆ ನೀನ್ ದೊಡ್ಡವನಾಗಿದೀಯಪ್ಪ, ನೀನ್ ಸಪರೇಟ್ ಆಗು, ನಿಂದು ನೀನ್ ನೋಡ್ಕೊ ಅಂತ. ಹಾಗಾಗಿ ಅವರು ಹೊರಗಡೆ ಹೋಗ್ತಾರೆ, ತಂದೆ ತಾಯಿಗಳು ಬೇರೆ ಇರ್ತಾರೆ, ಮಕ್ಕಳು ಬೇರೆ ಆಗ್ತಾರೆ. ಅವ್ರು ಏನೋ ಗಳಿಸ್ಬೋದು, ದುಡ್ಡು ಮಾಡ್ಬೋದು, ಒಂದು ಜಾಬ್ ಮಾಡ್ಬೋದು. ಆದರೆ ತಾಯಿಯ ಸಂಸ್ ಸಂಸ್ಕಾರ, ತಾಯಿ ಯಾವ ಎಷ್ಟೇ ದೊಡ್ಡವರಾಗ್ಲಿ, ನಾವು ಬಿಳಿ ಕೂದಲಾಗಿ ಅತಿ ನಾವು ಮುದುಕರಾಗ್ಲಿ, ಆವಾಗ ತಾಯಿ ಇದ್ಲ ಅಂತಂದ್ರೆ ಅವಳು ಬುದ್ಧಿವಾದ ಹೇಳೇ ಹೇಳ್ತಿರ್ತಾಳೆ. ಆ ಸಂಸ್ಕಾರ ಪಾಶ್ಚಿಮಾತ್ಯ ದೇಶಗಳಲ್ಲಿ, ಬೇರೆ ದೇಶಗಳಲ್ಲಿ ಬರೋದಿಲ್ಲ. ಅದು ನಮ್ಮ ಭಾರತದಲ್ಲಿ ಮಾತ್ರ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಒಳ್ಳೆಯತನ ಕಲಿಸ್ಕೊಡೋದು ತಾಯಿಯಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ತಾಯಿ ಅಂತಂದ್ರೆ ದೇವರು ಅಂತ ಹೇಳ್ತೀವಿ. ತಾಯಿಯೇ ದೇವರು, ತಾಯಿ ಮೊದಲ ದೇವರು. ಹಾಗಾಗಿ ತಾಯಿಯನ್ನ, ತಾಯಿ ನಮಗೆ ಎಷ್ಟೋ ವಿಷಯಗಳನ್ನ ಹೇಳಿಕೊಟ್ಟಿರ್ತಾಳೆ, ನಾವು ಅದರಿಂದ ಕಲ್ಕೊಂಡಿರ್ತೀವಿ. ಈ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿ ಉಳ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಮುಂದೊಂದು ದಿನ ಯಾವ ರೀತಿ ಆಗಬಹುದು ಅಂತಂದ್ರೆ ಈ ವೃದ್ಧಾಶ್ರಮಗಳು ಜಾಸ್ತಿ ಆಗ್ಬೋದು. ವೃದ್ಧಾಶ್ರಮಗಳು ಇಲ್ಲಿ ಹಳ್ಳಿಯಲ್ಲಿ ನೋಡ್ಲಿಕ್ಕೆ ಸಿಗಂಗಿಲ್ಲ. ಬೆಳಗಾವು, ಧಾರವಾಡ, ಹುಬ್ಳಿ, ಬೆಂಗಳೂರು ಅಂತ ಊರಿಗೆ ಹೋದ್ರೆ ವೃದ್ಧಾಶ್ರಮಗಳು ದೊಡ್ಡ ದೊಡ್ಡ ವೃದ್ಧಾಶ್ರಮಗಳಿದಾವೆ. ಯಾಕಂತಂದ್ರೆ ಅತೀ ಕಲ್ತು ನಾವು ಬೇರೆ ದೇಶಗಳಿಗೆ ಹೋಗ್ತೀವಿ ಅಥವಾ ಬೇರೆ ಊರುಗಳಿಗೆ ಹೋಗ್ತೀವಿ. ಅಲ್ಲಿ ಬಂದು ಈಗ ಬೆಂಗಳೂರು ಅಂತ ಊರಿಗೆ ನಾವು, ನೀವು ಇಷ್ಟು ವರ್ಷ ಇಲ್ಲಿ ಬೆಳ್ಕೊಂಡು ಇದ್ದವರು ಅಲ್ಲಿ ಬನ್ನಿ ನನ್ನ ಜೊತೆ ಇರ್ರಿ ಅಂತಂದ್ರೆ ನಿಮ್ಗೆ ಅಲ್ಲಿ ಹೋಗಿ ಇರಕ್ ಆಗಂಗಿಲ್ಲ. ಸೊ ಹಂಗಾಗಿ ಇಲ್ಲಿಯೂ ಇರಕ್ ಆಗಂಗಿಲ್ಲ, ಅಲ್ಲಿಯೂ ಇರಕ್ ಆಗಂಗಿಲ್ಲ. ಕೊನೆಗೆ ನಿಮ್ ನೋಡ್ಕೊಳ್ಳಿಕ್ಕೆ ಒಂದು ಜಾಗ ಬೇಕಾಗ್ತದೆ, ವೃದ್ಧಾಶ್ರಮ ಅಂತಂದು. ಸೊ ಹಾಗಾಗಿ ಈ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಬಾರ್ದು. ಆಗ್ಬಾರ್ದು ಅಂತಂದ್ರೆ ಭಾರತೀಯ ಸಂಸ್ಕೃತಿ ಉಳಿಬೇಕು, ಅದನ್ನ ಬೆಳೆಸುವಂತ ಕೆಲಸ ಆಗ್ಬೇಕು. ಅದು ಬೆಳೆಸುವಂತ ಕೆಲಸ ಆಗ್ಬೇಕು ಅಂತಂದ್ರೆ ಆಧ್ಯಾತ್ಮ ಶಕ್ತಿಗಳು ಹೆಚ್ಚಾಗ್ಬೇಕು. ಇಂತಹ ಈ ಮಠದ ಸಂಸ್ಕೃತಿ ಅಥವಾ ಇಲ್ಲೇನು ನಾವು ಭಜನೆ ಮಾಡ್ತೀವಿ, ಒಂದು ಮಂತ್ರಗಳನ್ನ ಕೇಳ್ತೀವಿ, ಅಟ್ಲೀಸ್ಟ್ ನಾವು ಕೇಳ್ತೀವಲ್ಲ, ಇದು ಇದು ಒಂದೇ ದೊಡ್ಡ ಭಾಗ್ಯ. ಸೊ ಇಂತಹ ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸ್ಲಿಲ್ಲ, ಬೆಳೆಸ್ಲಿಲ್ಲ, ನಾವು ಪಡಿಲಿಲ್ಲ ಅಂತಂದ್ರೆ ಮುಂದೊಂದು ದಿನ ಇಂಥ ಆ, ವೃದ್ಧಾಶ್ರಮಗಳು ಹೆಚ್ಚೆಚ್ಚಾಗ್ತಾ ಹೋಗ್ತವೆ. ಈ ಭಾರತೀಯ ಸಂಸ್ಕೃತಿಯನ್ನ ನಾವು ಉಳಿಸ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಇಂತಹ ದುಷ್ಪರಿಣಾಮಗಳು ಹೆಚ್ಚಾಗ್ತವೆ. ಸೊ ಹಾಗಾಗಿ ಅಪ್ಪವರು ಒಂದು ವಿಷಯ, ಒಳ್ಳೆಯ ವಿಷಯವನ್ನ ಇಲ್ಲಿ ಪ್ರತಿಪಾದನೆ ಮಾಡಲಿಕ್ಕೆ ನಮಗೆ ಅವಕಾಶ ನೀಡಿದ್ದಕ್ಕೆ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿನ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಪ್ಪ ಅವರಿಗೆ ನಮಸ್ಕಾರ ಹೇಳಿ ಸರ್ವೇ ಜನ ಸುಖಿನೋ ಭವಂತು.